ರಾಣೆಬೆನ್ನೂರು ತಾಲೂಕಿನ ಕೊಡಿಯಾಲ ಗ್ರಾಮದ ಶ್ರೀ ಅವಿಮುಕ್ತ ತಪೋಕ್ಷೇತ್ರ ಪುಣ್ಯಕೋಟಿ ಮಠದಲ್ಲಿ ಬಾಲಯೋಗಿ ಪೂಜ್ಯ ಶ್ರೀ ಜಗದೀಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ದಿನಾಂಕ 15 ಫೆಬ್ರವರಿ 2025ರ ಸಂಜೆ 5 ಗಂಟೆಗೆ 6ನೇ ವರ್ಷದ ಐತಿಹಾಸಿಕ ತುಂಗಾರತಿ ಜರುಗಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ದಾವಣಗೆರೆ ಜಿಲ್ಲೆಯ ಸರ್ವಧರ್ಮಗಳ ಸಹೋದರ ಭಕ್ತರು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಆಹ್ವಾನ ನೀಡಿದರು. ವರದಿ Firoz Irfan MH, AB news Kannada, Ranebennur.
ಸದಾಕಾಲ ಸ್ಮರಣೀಯರಾದ ಈ ಲೋಕದ ಎಲ್ಲ ಸರ್ವಧರ್ಮಗಳ ಸಂತ ಮಹಂತರ ಸ್ಮರಣೆಯನ್ನ ಮಾಡಿ ಈ ಕ್ಷೇತ್ರದ ಒಡೆಯನಾದ ಅಮೃತೇಶ್ವರನ ಕೃತ್ಯಗತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷವೂ ಸಹ ಉತ್ತರ ಭಾರತದ ಗಂಗಾ ನದಿ ತೀರದಲ್ಲಿ ಜರುಗುವಂತಹ ಗಂಗಾರತಿ ಮಾದರಿಯಲ್ಲಿ ಶ್ರೀಮಠದ ಪವಿತ್ರ ಪರಿಸರದಲ್ಲಿ 5 ವರ್ಷಗಳಿಂದ ಯಶಸ್ವಿಯಾಗಿ ತುಂಗಭದ್ರಾ ನದಿ ತೀರದಲ್ಲಿ ತುಂಗಾರತಿ ಕಾರ್ಯಕ್ರಮ ಜರುಗಿಕೊಂಡು ಬಂದಿದೆ. ಈ ವರ್ಷನೂ ಸಹ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರುವಂತಹ ಈ ಪವಿತ್ರ ಸಂದರ್ಭದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಆಗಮಿಸಿರುವಂತಹ ನಮ್ಮಲ್ಲಿ ಹರಿಹರ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕ್ಷೇತ್ರದ ಎಲ್ಲ ಸದ್ಭಕ್ತರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ನಾವು ಬಯಸುವಂತ ಪ್ರಯತ್ನ ಮಾಡ್ತೇವೆ. ತಮಗೆಲ್ಲ ಗೊತ್ತಿರುವಂತೆ ಉತ್ತರ ಭಾರತಕ್ಕೆ ನಾವೆಲ್ಲ ಗಂಗಾರತಿಯನ್ನು ನೋಡ್ಬೇಕಂತಂದ್ರೆ ಕಾಶಿಗೆ ಹೋಗ್ಬೇಕಾಯ್ತು, ಋಷಿಕೇಶಕ್ಕೆ ಹೋಗ್ಬೇಕಾಯ್ತು, ಮತ್ತೆ ನಾವೆಲ್ಲ ಹರಿದ್ವಾರಕ್ಕೆ ಹೋಗ್ಬೇಕಾಯ್ತು. ಅಂತ ಗಂಗಾರತಿಯನ್ನ ಕಿಸೆಗಟ್ಟಿದ್ದವರು ಅಥವಾ ಕಾಲುಗಟ್ಟಿದ್ದವ್ರು ಹೋಗಿ ನೋಡುವಂತ ಪ್ರಯತ್ನ ಇತ್ತು. ಆದ್ರೆ ಆ ಗಂಗಾರತಿಯನ್ನೇ ತುಂಗಾರತಿಯನ್ನಾಗಿ ಮಾಡಿ ಬಡವ ಬಲ್ಲಿದರಿಗೆ ಅನುಕೂಲ ಆಗಲಿ, ಅದನ್ನ ಕಣ್ತುಂಬಿಕೊಳ್ಳಿ ಅನ್ನುವಂತ ಭಾವನೆಯಲ್ಲಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ಶ್ರೀಮಠದ ಸದ್ಭಕ್ತರ ಸಹಕಾರದಿಂದ, ಎರಡೂ ತಾಲೂಕಿನ ಜನಪ್ರತಿನಿಧಿಗಳ, ಅಧಿಕಾರಿಗಳ, ಸದ್ಭಕ್ತರ ಸಹಕಾರದಿಂದ ಈ ತುಂಗಾರತಿ ಸಮಾರಂಭವನ್ನ ನಾವು ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಂತವರಾಗಿದ್ದೀವಿ. ಹಂಗಾಗಿ ಪ್ರತಿ ವರ್ಷನೂ ತಾವೆಲ್ಲರೂ ಈ